Hello, <clears throat> welcome back to the channel. Thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಯೂನಿವರ್ಸ್ ನಿಮಗೆ ಏನು ಕೊಡಲು ಬಯಸುತ್ತಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಈ ರೀಡಿಂಗ್ಗೆ ಅನುಕೂಲ ಆಗಲಿ ಅಂತ ಎರಡು ಕ್ರಿಸ್ಟಲ್ ಇಟ್ಟಿದ್ದೀನಿ. ಇದು ಅಮೆಥಿಸ್ಟ್ ಸ್ಪಿಯರ್. ನಿಮಗೆ ಯಾವ ಒಂದು ಕ್ರಿಸ್ಟಲ್ ಅಟ್ರಾಕ್ಟ್ ಆಗುತ್ತೋ ಅದನ್ನು ಚೂಸ್ ಮಾಡಿ. ಇದು ಅಮೆಥಿಸ್ಟ್ ಸ್ಪಿಯರ್, ಬ್ಲಡ್ ಸ್ಟೋನ್. ಬೇಕು ಅಂದರೆ ವಿಡಿಯೋನ ಎರಡು ನಿಮಿಷ ಪಾಸ್ ಮಾಡಿ, ಮೆಡಿಟೇಟ್ ಮಾಡಿ, ಆಮೇಲೆ ಒಂದು ಕಾರ್ಡ್ ಅಥವಾ ಒಂದು ಕ್ರಿಸ್ಟಲ್ನ ಚೂಸ್ ಮಾಡಿ. ಅದರ ಪ್ರಕಾರ ನಾನು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Hello, group number one, ಯಾರು ಅಮೆಥಿಸ್ಟ್ ಅನ್ನುವಂಥ ಸ್ಪಿಯರ್ನ ಚೂಸ್ ಮಾಡಿದ್ರಿ? ನೋಡೋಣ ನಿಮ್ಮ ಜೀವನದ ಓಕೆ ಯೂನಿವರ್ಸ್ ಕಡೆಯಿಂದ ನಿಮಗಾಗಿ ಏನು ಮೆಸೇಜ್ ಬರ್ತಿದೆ ಅಂತ. ಅದಕ್ಕಿಂತ ಮುಂಚೆ ಇದು ಹಿಕಾಟೆ ಪ್ರೇಯರ್ ನಾನು ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ. ಹಿಕಾಟೆ ಪ್ರೇಯರ್ನ ಕೀ ಯೂಸ್ ಮಾಡಿ ಹೆಂಗೆ ಮಾಡೋದು ಅಂತ. ಆ ಥರ ಏನಾದರೂ ನೀವು ಫಾಲೋ ಮಾಡ್ತಿದ್ರೆ this is the key pendant. ಇದು ಕ್ರಿಸ್ಟಲ್ ಪೆಂಡೆಂಟ್. ಆಮೇಲೆ ಸನ್ ಮೂನ್ ಮ್ಯಾನಿಫೆಸ್ಟೇಷನ್ ನೀವೇನಾದರೂ ಮಾಡ್ತಾ ಇದ್ರೆ you can use this pendant, this beautiful pendant available. ಬೇಕಾದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಕಳಿಸಿ ನಿಮ್ಮ ಪೆಂಡೆಂಟ್ನ ಬುಕ್ ಮಾಡ್ಕೋಬಹುದು. ಸೊ ಯೂನಿವರ್ಸ್ ನಿಮ್ಮ ಜೀವನದಲ್ಲಿ ಏನು ಕೊಡೋದಕ್ಕೆ ಬಯಸ್ತಾ ಇದೆ? ಯೂನಿವರ್ಸ್ ಕಡೆಯಿಂದ ನಿಮ್ಮ ಲೈಫಲ್ಲಿ what you are getting? Animal spirit ಯಾರ್ಯಾರು ಅಟೆಂಡ್ ಮಾಡಿದ್ದೀರೋ ಅಥವಾ ಮಾಡಬೇಕು ಅಂದ್ಕೊಂಡಿದ್ದೀರೋ, ಮತ್ತೊಂದು ಕ್ಲಾಸ್ ಇದೆ, ಅಟೆಂಡ್ ಮಾಡಿ. So first message, second message, okay.
Endings are inevitable. Okay, boat ಇದೆ. ಓಕೆ, ಲಾಸ್ಟ್ ರೀಡಿಂಗಲ್ಲಿ ನನಗೆ ಬೋಟ್ ಚಾನಲ್ ಆಗಿತ್ತು, ಡೆಫಿನೆಟ್ಲಿ ಅದನ್ನು ಮೆನ್ಷನ್ ಮಾಡಿದ್ದೀನಿ ನಾನು. Rain drops, take a chance on them. Okay, number thirty seven, number thirty nine. Kalika Tantrika, thank you. Dhumravati, okay. Universe ನಿಮಗೆ ಏನು ಕೊಡಲು ಬಯಸುತ್ತಿದೆ? Thank you. Star ancestor, see star ancestors ಎಲ್ಲಿರ್ತಾರೆ? ಯೂನಿವರ್ಸ್ ಅಲ್ಲಿರ್ತಾರೆ. ಓಕೆ, ನನ್ನ ವೀವರ್ಸ್ಗಾಗಿ please universe message. The Hierophant, King of sorry the Emperor and Three of Pentacles. Thank you. So universe ನಿಮಗೆ ಏನು ಕೊಡಲು ಬಯಸ್ತಿದ್ದಾರೆ ಅನ್ನುವಂಥ ಈ ಟಾಪಿಕಲ್ಲಿ ಪಾಯಿಂಟ್ ನಂಬರ್ ಒನ್, ಮೊದಲಿಗೆ ನನಗೆ ಇಲ್ಲಿ ಚಾನಲ್ ಆಗ್ತಾ ಇರುವಂಥದ್ದು you are protected, you are safe, you are protected and you are safe. So ನೀವು ಇಲ್ಲಿ ನೋಡಬಹುದು, ಒಂದು ಛತ್ರಿ ಇದೆ, ಹಾಗೆ ಈ ಒಂದು ವ್ಯಕ್ತಿ ಹ್ಯಾಟ್ ವೇರ್ ಮಾಡಿರುವಂಥದ್ದು ಇದೆ. ಆ್ಯಂಡ್ ಆ ಒಂದು ಹ್ಯಾಟ್ ಬಂದು ಈ which craft ಅವರು ವೇರ್ ಮಾಡುವಂಥದ್ದು, ಮ್ಯೂಜಿಷಿಯನ್ಸ್ ವೇರ್ ಮಾಡುವಂಥದ್ದು. ಹಾಗೇನೆ ಅವರು ಶೂಸ್ಗಳನ್ನು ಹಾಕಿದ್ದಾರೆ. ಇಲ್ಲಿ ನೋಡ್ಬೋದು ನೀವು ಬೇರ್ ಫುಟ್, ಇಲ್ಲಿ ಶೂಸ್ಗಳನ್ನು ಹಾಕಿರೋದು. ಸೇ ಈ ಒಂದು ಮೆಸೇಜ್ ಏನು ಅಂದರೆ, ನಿಮ್ಮನ್ನ ಮುಂದಿನ ಯಾವುದೋ ಒಂದು ಅಪಾಯದಿಂದ ಯೂನಿವರ್ಸ್ ನಿಮ್ಮನ್ನ ಸೇವ್ ಮಾಡ್ತಾ ಇದೆ. ಎಸ್, ಮೆಸೆಂಜರ್ಸ್ ಮುಖಾಂತರ ಆಗಿರಬಹುದು, ಮೆಸೇಜ್ಗಳ ಮುಖಾಂತರ ಆಗಿರಬಹುದು, ಅಥವಾ ಯಾವುದಾದ್ರೂ ಒಂದು ಇವೆಂಟ್ ಮುಖಾಂತರ ಆಗಿರಬಹುದು. ಪಾಯಿಂಟ್ ನಂಬರ್ ಒನ್ ಗಮನ ಇಟ್ಟು ಕೇಳಿ. ನಿಮ್ಮ ಲೈಫಲ್ಲಿ ಇತ್ತೀಚೆಗೆ ಯಾರಾದರೂ ಹೊಸ ವ್ಯಕ್ತಿ ಎಂಟರ್ ಆಗಿದ್ದಾರೆ ಅಂದರೆ ಒಂದು ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡಕ್ ಬಂದಿರ್ತಾರೆ, ಇಲ್ಲ ಅಂದ್ರೆ ಅಲ್ಲಿಂದ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗ್ ಸಾರಿ ಸ್ಟಾರ್ಟ್ ಆಗ್ತಿದೆ ಅಂತ ಅರ್ಥ. ಸೊ ಯಾರದು ಅನ್ನೋದನ್ನ ಕಂಡು ಹಿಡ್ಕೊಳ್ಳಿ, ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸುವಂಥದ್ದು ಇಂಪಾರ್ಟೆಂಟ್ ಇದೆ. ನಿಮ್ಮ ಸೇವಿಂಗ್ಸಿಂದ ನೀವೇನೇನು ಮಾಡಬೇಕು ಅಂತ ಕನಸು ಕಟ್ಕೊಂಡಿದ್ದೀರೋ ಆಲ್ that is manifesting. ನಿಮ್ಮ ಕನಸು ಏನಿದೆಯೋ ಅದು ಬಹಳ ಬೇಗ ನೆನಸಾಗ್ತಿದೆ ಬರುವಂಥ ದಿನಗಳಲ್ಲಿ. ಸಾ ಸ್ಟಾರ್ ಕಾರ್ಡ್ ಅಂದ್ರೆ ಸ್ಟಾರ್ ಆನ್ಸಿಸ್ಟರ್ಸ್ ಮೆಸೇಜ್ ಇಲ್ಲಿ ಏನ್ ಹೇಳುತ್ತೆ ಅಂದ್ರೆ, ನಿಮ್ಮ ಆನ್ಸಿಸ್ಟರ್ಸ್ ನಿಮ್ಮ ಜೊತೆಗಿದ್ದಾರೆ, they are blessing you, they are happy for your work. ಹಾಗೇನೆ ಮುಂದಿನ ದಿನಗಳಲ್ಲಿ ಬರುವಂತಹ ಕೆಡುಕು ಏನಿದೆಯೋ ಅದನ್ನ ನೀವು ನಂಬಿರುವಂಥ ಗಾಡ್ ಗಾಡೆಸಸ್ ಅಥವಾ ಕಾಳಿಮಾ ಎಂಡ್ ಮಾಡ್ತಾ ಇದ್ದಾರೆ ಅದನ್ನ ಅಂತ ಅರ್ಥ. ಅದು ನಿಮ್ಮ ಭಯ ಆಗಿರಬಹುದು, ನಿಮ್ಮ ಹೆದರಿಕೆ ಆಗಿರಬಹುದು, ನಿಮ್ಮ ಸೋಲ್ ಆಗಿರಬಹುದು, ಅಥವಾ ಸೋಲು ಅಂದ್ರೆ ಕನ್ನಡದ ಸೋಲು, ಸೋಲಲ್ಲ ಆಮೇಲೆ, ಅಥವಾ ನಿಮ್ಮ ಕಾಂಪಿಟೇಟರ್ ಆಗಿರಬಹುದು, ಅಥವಾ ನಿಮಗೆ ತೊಂದರೆ ಕೊಡ್ತಾ ಇರುವಂತಹ ಸಮಯ ಸಂದರ್ಭ ಆಗಿರಬಹುದು, ಇವೆಂಟ್ ಆಗಿರಬಹುದು, ಅದನ್ನ ದೇವರು ಎಂಡ್ ಮಾಡ್ತಿರುವಂಥದ್ದಿದೆ. ಹಾಗೇನೆ ಇಲ್ಲಿ ಧೂಮ್ರವತಿ ಕಾರ್ಡ್ ಮೆಸೇಜ್ ತುಂಬಾ ಇಂಪಾರ್ಟೆಂಟ್ ಮೆಸೇಜ್ ಇದು, ಗಮನ ಇಟ್ಟು ಕೇಳಿ. ನಿಮ್ಮ ಲೈಫಲ್ಲಿ ಯಾವುದನ್ನ ನೀವು ಇಂಪಾಸಿಬಲ್ ಅಂತ ಅನ್ಕೊಂಡಿರ್ತೀರೋ, ಇದೆಲ್ಲ ನನ್ನ ಲೈಫಲ್ಲಿ ಆಗುತ್ತಾ ಅಂತ ಏನಾದ್ರೂ ನೀವು ಅನ್ಕೊಂಡಿದ್ರೆ, ಎಸ್, ಅದು ಆಗತ್ತೆ. ನಿಮ್ಮ ಇಂಟ್ಯೂಷನ್ ಇಂದ, ನಿಮ್ಮ ಪ್ರೇಯರ್ಸ್ ಇಂದ, ನಿಮ್ಮ ಮ್ಯಾನಿಫೆಸ್ಟೇಷನ್ ಇಂದ ಆಗತ್ತೆ. Because you are doing chantings, ನೀವು ಮಂತ್ರಗಳನ್ನ ಹೇಳ್ತಿರಬಹುದು, ಮೆಡಿಟೇಷನ್ ಸ್ಟಾರ್ಟ್ ಮಾಡಿರಬಹುದು, ಬೇಬಿ ಸ್ಟೆಪ್ಸ್ ತಗೊಂಡಿರಬಹುದು. ಎಸ್, ನಿಮ್ ಜೊತೆಗೆ ಯಾರಾದ್ರೂ ಅದಕ್ಕೆ ಹೆಲ್ಪ್ ಮಾಡ್ತಿರಬಹುದು. Definitely universe is helping, because ಈ ಒಂದು ಮೆಸೇಜ್ ಬಂದು ಯೂನಿವರ್ಸ್ ನಿಮ್ಗೆ ಏನ್ ಹೆಲ್ಪ್ ಮಾಡೋದಕ್ಕೆ ಏನ್ ಕೊಡ್ತಿದ್ದಾರೆ ಅನ್ನೋದೇ ಈ ಒಂದು ಮೆಸೇಜ್ ಆಗಿತ್ತು. ಹಾಗೇನೆ ಯಾರು ಇತ್ತೀಚೆಗೆ ಇತ್ತೀಚಿನ ದಿನಗಳಲ್ಲಿ ರಿಸ್ಕ್ ಅನ್ನೋದನ್ನ ತಗೊಂಡಿದ್ದೀರೋ, ನಿಮ್ಮ ಕೈ ಮೀರಿ ರಿಸ್ಕ್ ತಗೊಂಡಿದ್ದೀರೋ ನಿಮ್ಮ ಲೈಫಲ್ಲಿ, ಎಸ್, ನೀವು ಅದರ ಬಗ್ಗೆ ತಗೊಂಡಿರುವಂಥ ರಿಸ್ಕ್ ಬಗ್ಗೆ ನಿಮಗೆ ಅಪ್ರಿಷಿಯೇಷನ್ ಸಿಗ್ತಾ ಇದೆ. ಕೆಲವೊಬ್ಬರಿಗೆ ಇಲ್ಲಿ ಯಾರು ನಿಮ್ಮನ್ನ ಹರ್ಟ್ ಮಾಡಿದ್ರು, ಯಾರು ನಿಮ್ಮನ್ನ ಬಿಟ್ಟು ಹೋಗಿದ್ರು, ಎಗೇನ್ ಆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದು ಸಾರಿ ಕೇಳುವಂಥದ್ದು, ನಿಮ್ಮ ಹತ್ರನೇ ಹೆಲ್ಪ್ ಕೇಳುವಂಥ ಚೇಂಜಸ್ ಆಗ್ತಾ ಇರುವಂಥದ್ದು, it's very common, very near. ಇತ್ತೀಚೆಗೆ ನೀವೇನಾದರೂ ಕ್ರಿಸ್ಟಲ್ಸ್, ಏಂಜಲ್ಸ್ನ ಪರ್ಚೇಸ್ ಮಾಡಿದ್ರೆ, that angel listening your prayers, ಆ ಒಂದು ಏಂಜಲ್ ಎನರ್ಜಿ ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತಿರುವಂಥದ್ದು ವೆರಿ ಕ್ಲಿಯರ್ ಆಗಿದೆ. ಹಾಗೇನೆ ನೀವು ಹಣಕ್ಕೆ ಸಂಬಂಧಿಸಿರುವಂತೆ, ವ್ಯವಹಾರಕ್ಕೆ ಸಂಬಂಧಿಸಿರುವಂತೆ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿರಬಹುದು. ಇಲ್ಲಿ ಯಾರಾದರೂ ಸ್ಟೂಡೆಂಟ್ಸ್ ಇದನ್ನ ನೋಡ್ತಾ ಇದ್ರೆ, ಎಜುಕೇಶನ್ ಪರ್ಪಸ್ಗಾಗಿ ನೀವೇನಾದ್ರೂ ಈ ಕಾರ್ಡ್ ಅಥವಾ ಈ ಒಂದು ಪೈಲ್ನ ಚೂಸ್ ಮಾಡಿದ್ರೆ, ಅಥವಾ ನಿಮ್ಮ ಮಕ್ಕಳ ಎಜುಕೇಶನ್ಗಾಗಿ ಇದನ್ನ ನೀವು ಚೂಸ್ ಮಾಡಿದ್ರೆ, ನಿಮ್ಮ ಮಕ್ಕಳು ಅಬ್ರಾಡ್ ಹೋಗುವಂತ ಚಾನ್ಸಸ್ ಇದೆ. ಮೇ ಬಿ ನಿಮ್ಮ ಡ್ರೀಮ್ಸ್ ಅದಾಗಿರಬಹುದು. ಅಥವಾ ನೀವೇನಾದ್ರೂ ಜಾಬ್ ಮಾಡೋರಂತಾಗಿದ್ರೆ ಅಬ್ರಾಡ್ ಹೋಗುವಂತ ಚಾನ್ಸಸ್ ಇದೆ. ಟ್ರಾವೆಲ್ ಅನ್ನೋದು ಬರ್ತಾ ಇದೆ. ಅಥವಾ ನಿಮ್ಮ ಮಕ್ಕಳು ಅಥವಾ ನೀವೇ ಆಗಿರಬಹುದು, ಪ್ರೀ ವೆಡ್ಡಿಂಗ್ ಶೂಟ್ ಆ ಥರದ್ದೇನೋ ಮಾಡಿಸೋದಕ್ಕೆ ಸಮುದ್ರ ತೀರ ಕಡೆಗೆ ಅಥವಾ ಬ್ರಿಡ್ಜ್ ಇರುವಂಥ ಏರಿಯಾದಲ್ಲಿ ಬೋಟ್ಸ್ ಓಡಾಡೋ, ಲೈಕ್ ಹೊನ್ನಾವರ ಆಗಿರಬಹುದು, ಎಕ್ಸಾಂಪಲ್ ಹೇಳಿದ್ದು ಗೋವಾ ಆಗಿರಬಹುದು, ಅಲ್ಲಿಗೆ ಅವರು ಪ್ರೀ ವೆಡ್ಡಿಂಗ್ ಶೂಟ್ ಅಂತ ಹೋಗ್ತಿರಬಹುದು. ಅಥವಾ ನೀವೇ ಕ್ಯಾಮ್ರಾಮನ್ ಆಗಿದ್ರೆ, ಅಥವಾ ನೀವೇ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡುವಂಥವ್ರಾಗಿದ್ರೆ, ಅಥವಾ ನೀವೇ ಥಿಯೇಟ್ರಲ್ಲಿ ವರ್ಕ್ ಮಾಡುವಂಥರಾಗಿದ್ರೆ ಖಂಡಿತ ನೀವು ಸಮುದ್ರ ತೀರಕ್ಕೆ ಟ್ರಾವೆಲ್ ಮಾಡುವಂಥದ್ದು, ಸನ್ಸೆಟ್ ಸನ್ರೈಸಲ್ಲಿ ಫೋಟೋ ಶೂಟ್ ಮಾಡುವಂಥದ್ದು ಆಗಿರುತ್ತೆ. ಹಾಗೆಯೇ ನಿಮ್ಮ ಚಕ್ರ ಇಂಬ್ಯಾಲೆನ್ಸ್ಗಾಗಿ specially crown chakra, because you selected amethyst, ನಿಮ್ಮ ಡಿಸ್ಟರ್ಬ್ಡ್ ಮೈಂಡ್ ನಿಮ್ಮ ಡಿಸ್ಟರ್ಬ್ಡ್ ಮೈಂಡ್ಗಾಗಿ ದಯವಿಟ್ಟು ಮೆಡಿಟೇಟ್ ಮಾಡಿ. ಗ್ರೌಂಡಿಂಗ್ಗಾಗಿ ಕ್ಲಿಯರ್ ಇದು ಕಾರ್ನೇಲಿಯನ್ ನೀವು ಯೂಸ್ ಮಾಡಬಹುದು. ಹಾಗೆಯೇ ಇತ್ತೀಚೆಗೆ ನಿಮಗೆ ಸ್ಪಿರಿಚುಯಾಲಿಟಿ ಬಗ್ಗೆ ನಂಬಿಕೆಯ ಜೊತೆಗೆ ಚಿಕ್ಕ ಚಿಕ್ಕ ಎಕ್ಸ್ಪೀರಿಯನ್ಸ್ ಸಹ ಆಗ್ತಾ ಇದೆ. ಆ ಎಸ್, ಇದು ರಿಯಲ್ ಅನ್ನುವಂತಹ ವಾವ್ ಮೂಮೆಂಟ್ಸ್ ನಿಮ್ಮ ಲೈಫಲ್ಲಿ ಕ್ರಿಯೇಟ್ ಆಗ್ತಿರುವಂಥದ್ದು ಇದೆ. ವೆರಿ ಇಂಪಾರ್ಟೆಂಟ್ ಮೆಸೇಜ್ ನನಗಿಲ್ಲಿ ಚಾನಲ್ ಆಗ್ತಿರುವಂಥದ್ದು, you are becoming smarter and smarter every day. Smart ಅಂದ ತಕ್ಷಣ ಫೇಸಲ್ಲಿ ಸ್ಮಾರ್ಟ್ ಬಗ್ಗೆ ಹೇಳ್ತಾ ಇಲ್ಲ, ಬುದ್ಧಿಯಿಂದ, ಸ್ಪಿರಿಚುಯಾಲಿಟಿಯಿಂದ, ನಿಮ್ಮದೇ ಆದ ಓನ್ ಕ್ರಿಯೇಷನಿಂದ, ನಿಮ್ಮ ಪ್ರಯತ್ನದಿಂದ ನೀವು ಮೋಲ್ಡ್ ಮಾಡ್ಕೊಂಡಿರುವಂಥ ರೀತಿ ಅಥವಾ ಇಷ್ಟು ದಿನ ನೀವು ಮಾಡ್ತಿದ್ದಂಥ ಕೆಲಸಕ್ಕೆ ರೆಕಗ್ನೈಸೇಷನ್ ಸಿಗುವಂಥ ದಾರಿ ಸಿಕ್ಕಿದೆ. ನಿಮ್ಮ ಲೈಫ್ ಟರ್ನ ಟರ್ನಿಂಗ್ ಪಾಯಿಂಟ್ ಅಂತಾನೆ ಹೇಳಬಹುದು. ಹಾಗೇನೆ ಎಷ್ಟೋ ಬ್ಯಾಡ್ ಎಕ್ಸ್ಪೀರಿಯನ್ಸ್ನ ನೀವು ಕ್ಯಾರಿ ಮಾಡ್ತಾ ಇದ್ದೀರಾ, ಆ ಬ್ಯಾಗೇಜ್ ಏನಿದೆಯಲ್ಲ ಆ ಎಕ್ಸ್ಪೀರಿಯನ್ಸಿಂದನೇ ನಾವು you are smart ಅಥವಾ ಏನಂತಾರೆ ಪಕ್ವವಾಗಿದ್ದೀರಾ, ಬೆಳೆದಿದ್ದೀರಾ, ಬೆಳೀತಾ ಇದ್ದೀರಾ, ಸ್ಮಾರ್ಟ್ ಆಗಿದ್ದೀರಾ, ಇಂಟೆಲಿಜೆಂಟ್ ಆಗಿದ್ದೀರಾ, ನಿಮ್ಮ ಲೈಫ್ ಡಿಸಿಷನ್ನ ನೀವು ಒಬ್ಬರೇ ತಗೋತಾ ಇದ್ದೀರಾ. You are inspiration, ತುಂಬ ಜನಕ್ಕೆ ನೀವು ಇನ್ಸ್ಪೈರ್ ಮಾಡ್ತಾ ಇದ್ದೀರಾ. ಸೊ ಇದು ಯೂನಿವರ್ಸ್ ಕಡೆಯಿಂದ ನಿಮಗೆ ಏನು ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಮೆಸೇಜ್ ಆಗಿತ್ತು. I hope ಈ ಒಂದು ರೀಡಿಂಗ್ ಇಷ್ಟ ಆಗಿದೆ. Pile number one, thank you. Hello pile number two, ಯಾರು ಬ್ಲಡ್ ಸ್ಟೋನ್ ಅನ್ನುವಂಥ ಸ್ಪಿಯರ್ನ ಚೂಸ್ ಮಾಡಿದ್ರಿ? ಯೂನಿವರ್ಸ್ ಕಡೆಯಿಂದ ನಿಮಗೆ ಏನು ಸಿಗ್ತಿದೆ? What you are getting from universe? ಅದಕ್ಕಿಂತ ಮುಂಚೆ ಈ ಥರದ ಕ್ರಿಸ್ಟಲ್ ಪೆಂಡೆಂಟ್ ಅವೈಲಬಲ್ ಇದೆ. ನೀವೇನಾದರೂ ಈ ಕಾಟೆ ಪ್ರೇಯರ್ ಮಾಡ್ತಾ ಇದ್ರೆ, ಕೀ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರೆ ಅಥವಾ ಸನ್ ಮೂನ್ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರೆ ಈ ಬ್ರಾಸ್ ಸಾರಿ ಈ ಒಂದು ಪೆಂಡೆಂಟ್ನ ನೀವು ಪರ್ಚೇಸ್ ಮಾಡಬಹುದು. ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, you can purchase. ನೋಡೋಣ ಯೂನಿವರ್ಸ್ ಕಡೆಯಿಂದ ನಿಮಗಾಗಿ ಏನು ಬರ್ತಾ ಇದೆ. Thank you, thank you, thank you. Pile number two. It's time for healing, not war. Thank you. Universe, you are all just stardust. Wow. Pile number two. Thank you.
Pile number two ಅವರಿಗಾಗಿ ಯೂನಿವರ್ಸ್ ಇಂದ ಏನು ಸಿಗ್ತಾ ಇದೆ? What they are getting? Pile number two. Khadga and Chamunda. Okay, pile number two. Be brave and honest. Page of Pentacles, King of Wands, King, King pile number one ಅಲ್ಲಿ ಬಂದಿತ್ತು. Star, star pile number one ಅಲ್ಲಿ ಡಿಫ್ರೆಂಟ್ ಡೆಕ್ಕಲ್ಲಿ ಬಂದಿದೆ. ನಿಮಗೂ ಸ್ಟಾರ್ ಬಂದಿದೆ. ಡೆಫಿನೆಟ್ಲಿ ಯೂನಿವರ್ಸ್ ಕಾರ್ಡ್ ಬಂದಿದೆ. ಯೂನಿವರ್ಸ್ ನಿಮಗೆ ಮೆಸೇಜ್ ಕೊಡೋದು, ಕೊಡ್ತಾ ಇರೋದು ವೆರಿ ಪ್ಯೂರ್ ಮೆಸೇಜ್ ಇದೆ. You are lovable, you are star dust ಅಂತಾನೆ ಹೇಳಬಹುದು. ನಿಮಗೆ ಯೂನಿವರ್ಸ್ ಲಾಟ್ ಆಫ್ ಲವ್ ಹೀಲಿಂಗ್ನ ಕಳಿಸ್ತಾ ಇದ್ದಾರೆ, ಹೀಲಿಂಗ್ನ ಕೊಡ್ತಿದ್ದಾರೆ. Because ಇಲ್ಲಿ ಒಂದು ರೋಸ್ ಇದೆ. ಆ್ಯಂಡ್ ನೀವು ನಿಮ್ಮ ಲೈಫ್ನ ಹೇಗೆ ನೋಡ್ತಿದ್ರೋ ಗೊತ್ತಿಲ್ಲ, ಬಟ್ ಯೂನಿವರ್ಸ್ ನಿಮ್ಮ ಲೈಫ್ನ ಬ್ಯೂಟಿಫುಲ್ ಆಗಿ ಮಾಡೋದಕ್ಕೆ ಎಲ್ಲ ರೀತಿಯ ಪ್ಲಾನ್ಸ್ನ ಕೊಡ್ತಾ ಇದ್ದಾರೆ. Please receive, this is not for a war. ಇಲ್ಲಿ ಆಲ್ರೆಡಿ ಬಂದಿದೆ ಫಸ್ಟ್ ಕಾರ್ಡು. ಸೊ ನೀವು ಎಲ್ಲದನ್ನು ತುಂಬಾ ಸ್ಟ್ರೆಸ್ಫುಲ್ ಆಗಿ ನೋಡ್ತಾ ಇದ್ದೀರಾ ಲೈಫ್ನ. ನೀವೇ ತಗೊಂಡಂಥ ರಿಸ್ಕ್ನ ಇವಾಗ ನೀವೇ ಭಯ ಪಟ್ಕೋತಾ ಇದ್ದೀರಾ, ಅಥವಾ ನೀವೇ ತಗೊಂಡಂಥ ರಿಸ್ಕ್ಗೆ ನೀವೇ ಇವಾಗ ಯೋಚನೆ ಮಾಡ್ತಿದ್ದೀರಾ, ಇದು ಮಾಡಬೇಕಾ ಬೇಡವಾ ಅನ್ನುವಂಥದ್ದು. ಕೆಲವೊಬ್ಬರಿಗೆ ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿರುವಂತಹ ಸೂಚನೆಗಳಿದೆ. ಪೈಲ್ ನಂಬರ್ ಟು, ದಯವಿಟ್ಟು ಬ್ಲ್ಯಾಕ್ ಮ್ಯಾಜಿಕ್ ಪ್ರೊಟೆಕ್ಷನ್ ಬ್ರಾಸ್ಲೆಟ್ ತಗೊಳ್ಳಿ, ಅಥವಾ ಬ್ಲ್ಯಾಕ್ ಟರ್ಮಲಿನ್ ಯೂಸ್ ಮಾಡಿ, ಅಥವಾ ನೆಗೆಟಿವ್ ಎನರ್ಜಿ ನಿಮಗೆ ಫೀಲ್ ಆಗ್ತಾ ಇದ್ರೆ ಪ್ಲೀಸ್ ಪ್ರೊಟೆಕ್ಟಿವ್ ಏಂಜಲ್ಸ್ನ ತಗೊಳ್ಳಿ, ಪ್ರೊಟೆಕ್ಟ್ your self ಅಂತ ಹೇಳ್ತೀನಿ. ಹಾಗೇನೆ ಇತ್ತೀಚಿನ ದಿನಗಳಲ್ಲಿ ನೀವು ಕೆಲವೊಬ್ಬರಿಗೆ ಹೆಲ್ಪ್ ಮಾಡಿದ್ದೀರಾ. ಇದು ದುಡ್ಡಿನ ಹೆಲ್ಪ್ ಆಗಿರಬಹುದು, ಸಹಾಯ ಮಾತಿಂದ ಆಗಿರಬಹುದು. ಈ ಥರದ ಹೆಲ್ಪಿಂದ ಆ ಒಂದು ವ್ಯಕ್ತಿಗೆ ಸಿಕ್ಕಂತ ಸಮಾಧಾನ ಆಗಿರಬಹುದು, ಸಿಕ್ಕಂತ ಹೆಲ್ಪ್ ಆಗಿರಬಹುದು. ಅವರು ನಿಮಗೆ ಬ್ಲೆಸ್ಸಿಂಗ್ಸ್ನ ಕಳಿಸ್ತಾ ಇದ್ದಾರೆ. And pile number two, healing ಅವಶ್ಯಕತೆ ಇದೆ. ಕೆಲವೊಬ್ಬರಿಗೆ ಇಲ್ಲಿ ಬ್ಲಡ್ ರಿಲೇಟೆಡ್ ಇಶ್ಯೂ ಇದೆ, ಸ್ಪೆಷಲಿ ನಿಮ್ಮ ಹಸ್ಬೆಂಡ್ ಅಥವಾ ವೈಫ್ಗಾಗಿರಬಹುದು, ಅಥವಾ ಸಮ್ವನ್ ನಿಮ್ಮ ನಿಮ್ಮ ಮನೆಯಲ್ಲಿ blood related issue may be ಇದು ಎಲ್ಲರಿಗೂ ಅಲ್ಲ, ಕೆಲವೊಬ್ರಿಗೂ ಮಾತ್ರ ನಾನು ಹೇಳ್ತಾ ಇರುವಂಥದ್ದು. ಪೈಲ್ಸ್ ಆಗಿರುವಂಥದ್ದಾಗಿರಬಹುದು, ಅನಿಮಿಯಾ ಆಗಿರುವಂಥದ್ದಾಗಿರಬಹುದು, ಅಥವಾ ಫೀವರ್, ಅಂದರೆ ಬ್ಲಡ್ ಇನ್ಫೆಕ್ಷನಿಂದ ಏನಾದರೂ ಆಗಿರುವಂಥದ್ದಿದೆ. ಸೊ ಇದು ಕೆಲವೊಬ್ರಿಗೆ ಮಾತ್ರ, ಎಲ್ಲರಿಗೂ ಅಲ್ಲ, ಭಯ ಪಟ್ಕೊಳ್ಳುವಂಥದ್ದು ಏನೂ ಇಲ್ಲ. ಎಸ್, ನೀವು ಡಾಕ್ಟರ್ ಹತ್ರ ಕನ್ಸರ್ನ್ ಮಾಡಬೇಕಾಗತ್ತೆ. ಸೊ ಈ ಮೆಸೇಜ್ ಕೆಲವೊಬ್ಬರಿಗೆ ಮಾತ್ರ ಆಗಿತ್ತು, ಎಲ್ಲರಿಗೂ ಅಲ್ಲ. Don't take it in so serious way. And ಇನ್ನೊಂದು, ಮೇ ಬಿ ಬ್ಲ ನೀವೇನಾದರೂ ಜಿಮ್ಗೆ ಹೋಗೋರಾಗಿದ್ದರೆ ಅಥವಾ ಸಿಗರೇಟ್ ಆ ಥರ ಏನಾದರೂ ನೀವು ಸೇದೋರಾಗಿದ್ದರೆ ಪ್ಲೀಸ್, ಅಂದರೆ ಫ್ರೆಶ್ ಬ್ಲಡ್ ಬರಲಿ ಅಂತ ಹೇಳ್ತಾ ಇರೋದು. ಬ್ಲಡ್ ಡೊನೇಷನ್ ಮಾಡೋದ್ರಿಂದನೂ ಬ್ಲಡ್ ಫ್ರೆಶ್ ಬ್ಲಡ್ ಬರುತ್ತೆ. ಹಾಗೇನೆ ನಿಮ್ಮ ಬ್ಲಡ್ ಫ್ರೆಶ್ ಆಗಿರೋದಕ್ಕಾಗಿ, fresh in the sense recycle types ಆಗಲಿ, ರಿಜಿನೇಟ್ ಆಗಲಿ ಅನ್ನೋದಕ್ಕೋಸ್ಕರ ಬೀಟ್ರೂಟ್ ಜಾಸ್ತಿ ತಗೊಳ್ಳೋ ಅಂಥದ್ದು, ಕ್ಯಾರೆಟ್ ಜ್ಯೂಸ್ ತಗೊಳ್ಳೋವಂಥದ್ದು, ಆ್ಯಡ್ ಸಮ್ ಹೆಲ್ದಿ ಸ್ಟಫ್ಸ್. ಅಥವಾ ಹಿಮೋಗ್ಲೋಬಿನ್ ಕಡಿಮೆ ಇರ್ಬೋದು ಇಲ್ಲಿ pile number two, maybe ಅದ್ರ ಬಗ್ಗೆ ಸ್ವಲ್ಪ ವರ್ಕ್ ಮಾಡುವಂಥದ್ದಿದೆ. ಈ ಮೆಸೇಜ್ ಯಾಕೆ ನನಗೆ ಚಾನಲ್ ಆಯಿತು ಅಂದರೆ, ಎಲ್ಲೋ ಒಂದು ಕಡೆ ನೀವು ಟೆನ್ಷನ್ ತಗೊಳ್ತಾ ಯೋಚನೆ ಮಾಡ್ತಾ ರಕ್ತ ಸುಟ್ಕೊಳ್ಳೋದು ಅಂತಾರೆ ಗೊತ್ತಾ, ಬಿ ಪಿ, ಆ ರೀತಿಯ ಪರ್ಸನ್ ಆಗ್ಬಿಟ್ಟಿದ್ದೀರಾ. ತುಂಬ ಸಿಟ್ಟು ಬರ್ತಾ ಇರುವಂಥದ್ದು, ತುಂಬ ರೆಸ್ಟ್ಲೆಸ್ ಆಗಿರುವಂಥ ಜೀವನ ಇದೆ. Please take rest, healing is required. So universe ನಿಮಗೆ ಹೀಲಿಂಗನ್ನು ಕಳಿಸ್ತಾ ಇದ್ದಾರೆ. Please receive all that healings. Healings ಅಂದರೆ ಹೇಗೆ? ಒಂದು ನಿಮಗೆ ಈ ಥರ ರೀಡಿಂಗ್ಸ್ನ ನೋಡೋದ್ರಿಂದ ಹೀಲಿಂಗ್ ಸಿಗತ್ತೆ, ಒಂದು ಸ್ವಂತ ನೀವೇ ಮೆಡಿಟೇಟ್ ಮಾಡೋದ್ರಿಂದ ಸಿಗುತ್ತೆ, ಅಥವಾ ಗಿಡಗಳ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ನಿಮಗೆ ಹೀಲಿಂಗ್ ಸಿಗತ್ತೆ, ಪ್ರಕೃತಿ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಹೀಲಿಂಗ್ ಸಿಗತ್ತೆ, ಒಳ್ಳೆ ಪುಸ್ತಕ ಓದೋದ್ರಿಂದ ಹೀಲಿಂಗ್ ಸಿಗುತ್ತೆ, ಮ್ಯೂಸಿಕ್ಸ್ ಕೇಳೋದ್ರಿಂದ ಹೀಲಿಂಗ್ ಸಿಗತ್ತೆ. ಏನು ಮಾಡದೆ ಸುಮ್ಮನೆ ನಿಮ್ಮ ಪಾಡಿಗೆ ನೀವಿರೋದು, ಯಾರಿಗೂ ಡಿಸ್ಟರ್ಬ್ ಮಾಡದೆ ನಿಮ್ಮ ಪಾಡಿಗೆ ನೀವಿರೋದ್ರಿಂದನೂ ಹೀಲಿಂಗ್ ಸಿಗತ್ತೆ. ಓಕೆ, ಯಾವಾಗೂ ಅಷ್ಟೇ ನಾವು ಹ್ಯೂಮನ್ ಬ್ರೈನ್ನ ಎರಡು ಟೈಪಲ್ಲಿ ಗಾಬರಿಯಲ್ಲಿ ಅದನ್ನು ವರ್ಕ್ ಮಾಡಿಸ್ತಾ ಇರ್ತೀವಿ. ಓಕೆ, ಎಲ್ಲ ಆಯಿತು, ಊಟ ಆಯಿತು, ಎಲ್ಲ ಆಯಿತು ಅಂದಮೇಲೆ ನೆಗೆಟಿವ್ನ ಯೋಚನೆ ಮಾಡ್ತಾ ಮಾಡ್ತಾ ಮಲಗೋದು, ಅಂದರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ಹೆದರ್ಸಿ ಹೆದರ್ಸಿ ಮಲಗೋದು, ಏನಾಗುತ್ತೋ ಏನೋ, ಮುಂದೆ ಏನಾಗುತ್ತೋ ಏನೋ. So don't do that. So ನಿಮ್ಮ ಯೂನಿವರ್ಸ್ ಕಡೆಯಿಂದ ಬರ್ತಾ ಇರುವಂಥ message, take rest, take healing. ಒಳ್ಳೆಯ ರೀತಿಯಲ್ಲಿ ನಿಮಗೆ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಈಡೇರತ್ತೆ. No need to worry. ಈಗೇನಾದರೂ ನೀವು ಮನೆ ಕಟ್ಟುವಂಥ ಕೆಲಸ ಸ್ಟಾರ್ಟ್ ಮಾಡಿದರೆ ಅದರಲ್ಲಿ ಸಕ್ಸಸ್ ಆಗುವಂಥದ್ದಿದೆ. ಹಾಗೇನೆ ನೀವು ಪಡ್ತಾ ಇರುವಂಥ ಕಷ್ಟನ ಐಡೆಂಟಿಫೈ ಮಾಡುವಂಥವ್ರು ಇದ್ದಾರೆ. No need to worry. ಇಲ್ಲಿ ಇನ್ನೊಂದು ನನಗೆ ಮೆಸೇಜ್ ಚಾನಲ್ ಆಗ್ತಿರುವಂಥದ್ದು ವಿಶ್. ನೀವು ಕೇಳ್ತಾ ಇರುವಂಥ ವಿಶ್ ಮೇ ಬಿ ನೀವೇ ಡೌಟ್ ಪಟ್ಕೋತಾ ಇದ್ದೀರಾ. ಯೂನಿವರ್ಸ್ ಹತ್ರ ನೀವೇನಾದರೂ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರೆ, ವಿಶ್ನ ಕೇಳ್ತಾ ಇದ್ರೆ ಬ್ಯಾಕ್ ಎಂಡಲ್ಲಿ ಆ ವಿಶ್ ಬಗ್ಗೆ ನಿಮಗೆ ಡೌಟ್ಸ್ ಇದೆ.
ಯಾವುದೇ ವಿಷಯದಲ್ಲಿ ನೀವು ಬ್ಯಾಕ್ ಎಂಡಲ್ಲಿ ಡೌಟ್ಸ್ ಇಟ್ಕೊಂಡು, ಯೋಚನೆಗಳನ್ನು, ನೆಗೆಟಿವಿಟಿನ ಇಟ್ಕೊಂಡು ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ರೆ, ಟೆಕ್ನಿಕ್ಸ್ನ ಮಾಡ್ತಾ ಇದ್ರೆ it will not work, because dual minded ಆಗಿ ನೀವು ಯೋಚನೆ ಮಾಡ್ತಿದ್ದೀರಾ. ಹೀಗಾಗ್ಬಿಟ್ರೆ ಹೇಗೆ, ಹೀಗಾಗಿಲ್ಲ ಅಂದರೆ ಹೇಗೆ, you are just over thinking ಅಂತಲೇ ಹೇಳಬಹುದು. ಅದನ್ನು ಸ್ವಲ್ಪ ಸ್ಟಾಪ್ ಮಾಡೋದು ಇಂಪಾರ್ಟೆಂಟ್ ಇದೆ ಇಲ್ಲಿ. ಹಾಗೇನೆ ಯಾರ ಹತ್ರನಾದರೂ ನೀವು ಹೆಲ್ಪ್ ಕೇಳಿದರೆ ಹಣಕಾಸಿನ ವಿಷಯದಲ್ಲಿ ಎಸ್ ನಿಮಗೆ ಹೆಲ್ಪ್ ಸಿಗುವಂಥದ್ದಿದೆ. ಗೌರ್ಮೆಂಟ್ ಜಾಬ್ಗೆ ಅಪ್ಲೈ ಮಾಡಿದರೆ yes you are getting government job. ಹಾಗೇನೆ ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ರೆ ಅಥವಾ ಸರ್ಜರೀಸ್ ಏನಾದರೂ ಆಗಿದ್ರೆ that person is healing, okay. ಅಥವಾ ನಿಮಗೆ ಆಗಿದ್ರೆ ಎಸ್ ನಿಮ್ಮ ಆ ಗಾಯ ಆಗಿರಬಹುದು ಹೀಲ್ ಆಗ್ತಿದೆ. ಅಥವಾ ಯಾರಾದರೂ ನಿಮ್ಮನ್ನು ಹರ್ಟ್ ಮಾಡಿ ತುಂಬ ದಿನಗಳಿಂದ ನೋವು ಮಾಡಿದ್ರು ಅದನ್ನು ನೀವು ಮರೆಯೋಕ್ಕೆ ಆಗ್ತಾ ಇರಲಿಲ್ಲ ಅಂತ ಅನ್ಸುತ್ತೆ. ಬಟ್ ಇನ್ನು ಮುಂದಿನ ದಿನಗಳಲ್ಲಿ ಅದನ್ನು ನೀವು ಕಂಪ್ಲೀಟಾಗಿ ಮರೀತಾ ಇದ್ದೀರಾ, ನಿಮ್ಮ ಕೆಲಸದ ಕಡೆಗೆ ಗಮನ ಕೊಡ್ತಿದ್ದೀರಾ, ಆಲ್ this happening. ಹಾಗೆ ಒಂದು ನ್ಯೂ ಅಪಾರ್ಚುನಿಟಿ, ಒಂದು ಲೇಡಿ ಒಂದು ಲೇಡಿ ನಿಮ್ಮ ಲೈಫಲ್ಲಿ ಒಂದು ಅಪಾರ್ಚುನಿಟಿನ ತೊಗೊಂಡ್ಬರ್ತಾರೆ. ನೀವು ವುಮೆನ್ ಆಗಿದ್ರೂ ಪರವಾಗಿಲ್ಲ, ವುಮೆನ್ನೇ ನಿಮ್ಮ ಲೈಫಲ್ಲಿ ಅಪಾರ್ಚುನಿಟಿ ತೊಗೊಂಡು ಬರೋದು. ಮೆನ್ ಆಗಿದ್ರೂ ಪರವಾಗಿಲ್ಲ, ವುಮೆನ್ನೇ ನಿಮ್ಮ ಲೈಫಲ್ಲಿ ಅಪಾರ್ಚುನಿಟಿನ ತೊಗೊಂಡು ಬರೋದು. ಒಂದು ಬಿಸ್ನೆಸ್ ಡೀಲಿಂಗ್ ಆ ರೀತಿಯಾಗಿ ಬರ್ತಾರೆ, ಇಲ್ಲ ನಿಮ್ಮ ಲೈಫಲ್ಲಿ ಪಾರ್ಟ್ನರ್ ಆಗಿ <laughs> ಬರ್ತಾರೆ, ಫ್ರೆಂಡ್ ಆಗಿ ಬರ್ತಾರೆ, ಅಥವಾ ಅವರು ನಿಮಗೆ ಇನ್ಸ್ಪೈರ್ ಮಾಡುವಂಥ ರೀತಿಯಲ್ಲಿ. ಎಕ್ಸಾಂಪಲ್ ಎಕ್ಸಾಂಪಲ್ ಇದು, ನೀವೇನಾದರೂ ರೆಸ್ಟೋರೆಂಟ್ ಇಟ್ಕೊಂಡಿದ್ರೆ she come as a chef, ಆ ಥರ ಹೆಲ್ಪ್ ಮಾಡೋ ರೀತಿಯಲ್ಲಿ, ಪ್ಲಸ್ ಇಬ್ಬರೂ ಸೇರಿ ಗ್ರೋತ್ ಆಗುವಂಥ ರೀತಿಯಲ್ಲಿ ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರುವಂಥದ್ದಿದೆ. ಆ್ಯಂಡ್ ಇದು ಲೈಕ್ ಮೈಂಡೆಡ್ ಪೀಪಲ್ ವರ್ಕ್ ಮಾಡೋದು ಅಂತಾರಲ್ಲ ಆ ರೀತಿ. ಅಂದರೆ ಆ ವೈದ್ಯ ಹೇಳಿದ್ದು ಆ ಹಾಲು ಅನ್ನ, ರೋಗಿ ಬಯಸಿದ್ದು ಹಾಲು ಅನ್ನ, ಆ ರೀತಿಯ ಒಂದು ಕಾನ್ಸೆಪ್ಟಲ್ಲಿ ಇದು ಬರುವಂಥದ್ದು. ಆ ಅಪಾರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ ಅಂತೀನಿ. ಹಾಗೆಯೇ ಯೂನಿವರ್ಸ್ಗೆ ಗ್ರ್ಯಾಟಿಟ್ಯೂಡ್ನ ತಿಳಿಸೋದನ್ನು ಮರಿಬೇಡಿ. ನಿಮ್ಮ ಹತ್ರ ಇರುವಂಥ ಎಲ್ಲ ರೀತಿಯ ವ್ಯವಸ್ಥೆಗಳು, ಆಸೆಗಳು, ನಿಮ್ಮ ಹತ್ರ ಇರುವಂಥ ದುಡ್ಡು, ನಿಮ್ಮ ಹತ್ರ ಇರುವಂಥ ಸೌಂದರ್ಯ, ನಿಮ್ಮ ಹತ್ರ ಇರುವಂಥ ನಾಲೆಡ್ಜ್ ಎಲ್ಲದಕ್ಕೂ ಅಕ್ನಾಲೆಡ್ಜ್ ಮಾಡಿ ಗ್ರ್ಯಾಟಿಟ್ಯೂಡ್ ತಿಳಿಸಿ. ಸೊ ಇದು ಯೂನಿವರ್ಸ್ ಕಡೆಯಿಂದ ನಿಮಗೆ ಬರ್ತಾ ಇರುವಂಥ ಮೆಸೇಜ್ ಆಗಿತ್ತು. I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.